Dharmasthala ಕ್ಷೇತ್ರದ ಸುತ್ತ ನಡೀತಾ ಇರುವ ಬೆಳವಣಿಗೆ ಗಮನಿಸಿ ಧರ್ಮಸ್ಥಳ ಕ್ಷೇತ್ರದ ಭಕ್ತಾದಿಗಳು ಕೆರಳಿ ಕೆಂಡವಾಗ್ತಿದ್ದಾರೆ. ಕ್ಷೇತ್ರವನ್ನ ರಕ್ಷಿಸಬೇಕು, ಸಮೀರ್ ಮಟ್ಟಣ್ಣನವರ್, ತಿಮರೋಡಿಯವರನ್ನ ಬಂಧಿಸಬೇಕು ಅಂತ ಭಕ್ತರು ಆಗ್ರಹಿಸುತ್ತಿದ್ದಾರೆ.
ಶ್ರೀ ಕ್ಷೇತ್ರ ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರ, ಮಾಸ್ಕ್ ಮ್ಯಾನ್ ವಿರುದ್ಧ ಭಕ್ತಾದಿಗಳ ಸಮರ. ಧರ್ಮಸ್ಥಳದಲ್ಲಿ ನಿಗೂಢ ಸಮಾಧಿಗಳ ಉತ್ಖನನ ಚುರುಕಾಗಿದೆ. ಶ್ರೀ ಕ್ಷೇತ್ರದ ವಿರುದ್ಧ ಅಪಪ್ರಚಾರ ನಡೆಸಲಾಗುತ್ತಿದೆ ಎಂದು ಭಕ್ತರು ಬೇಸರ ವ್ಯಕ್ತಪಡಿಸಿದ್ದಾರೆ. ಎಸ್ಐಟಿ ತನಿಖೆಯಿಂದ ಎಲ್ಲ ಸತ್ಯ ಹೊರಗೆ ಬರಲಿ, ನಾವು ಊಹಾಪೋಹಗಳನ್ನು ನಂಬಲ್ಲ ಎಂದು ಭಕ್ತರು ಕಿಡಿಕಾರುತ್ತಿದ್ದಾರೆ. ಧರ್ಮಸ್ಥಳ ಭಕ್ತಾದಿಗಳ ನಂಬಿಕೆಗೆ ಧಕ್ಕೆ.
ಸರಿಯಾದ ರೀತಿಯಲ್ಲಿ ನಡೀತಾ ಇಲ್ಲ. ಎಸ್ I T ಅವರು ಒಳ್ಳೆ ರೀತಿಯಲ್ಲಿ ಮಾಡಿ ಅದೇನಾರ ಇದ್ರೆ ತೋರಿಸಿದ್ರೆ ನಮ್ಮ ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಒಳ್ಳೆ ಇದು ಸಿಗುತ್ತೆ. ಇಲ್ಲ ಅಂತಂದ್ರೆ ಯಾರು ಅದನ್ನ ದೂರು ಕೊಟ್ಟ ವ್ಯಕ್ತಿಗಳಿದ್ದಾರೆ, ಅದನ್ನ ತೋರ್ಸ್ಲಿಕ್ಕೆ ಬಂದಿದ್ದಾರೆ, ಅವ್ರ ಮೇಲೆ ಕ್ರಮ ಕೈಗೊಂಡು ಆದ್ರ ಆ ಶಿಕ್ಷೆಯನ್ನ ಆ ಮಂಜುನಾಥೇಶ್ವರ ಕೊಡಿಸ್ಲಿ ಅಂತೇಳಿ ನಮ್ಮ ಬೇಡಿಕೆ.
ಉದ್ದೇಶ ಪೂರ್ವಕವಾಗಿ ಅಪಪ್ರಚಾರ. ಉಡುಪಿಯಲ್ಲೂ ಧರ್ಮಸ್ಥಳ ಭಕ್ತರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಉದ್ದೇಶ ಪೂರ್ವಕವಾಗಿ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡಲಾಗುತ್ತಿದೆ. ಕ್ಷೇತ್ರಕ್ಕೆ ಕಳಂಕ ತರುವ ಕೆಲಸ ಮಾಡುತ್ತಿರುವ ಬಗ್ಗೆ ಖಂಡಿಸಿ ಪ್ರತಿಭಟನೆ ಮಾಡಲಾಗುತ್ತಿದೆ.
ಇವತ್ತಿನ ಸುಳ್ಳು ಸುದ್ದಿಗಳು ಇವತ್ತು ನಮ್ಮ ಕ್ಷೇತ್ರದ ಮೇಲೆ, ನಮ್ಮ ಆ, ದೇವಸ್ಥಾನದ ಮೇಲೆ, ನಮ್ಮ ಅಸ್ಮಿತೆಯ ಮೇಲೆ, ನಮ್ಮ ನಂಬಿಕೆಯ ಮೇಲೆ ಸುಳ್ಳು ಸುದ್ದಿಗಳನ್ನು ಹರಡಿ ಬಿಡ್ಲಾಗ್ತಾ ಇದೆ. ಅಲ್ಲಿ ಇಷ್ಟು ಶವಗಳು ಸಿಕ್ಕಿದೆ, ಅಲ್ಲಿ ಇಷ್ಟು ಸ್ಕೆಲಿಟನ್ ಸಿಕ್ಕಿದೆ, ಅದು ಹಾಗಾಯ್ತು ಹೀಗಾಯ್ತು ಅಂತ ಹೇಳಿ ಸಿಕ್ಕಿ ಹೇಳ್ತಾ ಇದ್ದಾರೆ. ಯಾರೋ ಒಬ್ರು ಬಂದು ಆ ಯೂಟ್ಯೂಬ್ ಅಲ್ಲಿ ಕೂತ್ಕೊಂಡು ಆ, ಅದು ಇಪ್ಪತ್ನಾಲ್ಕು ವರ್ಷದ ಹುಡುಗಿದಂತ ಹೇಳ್ತಾ ಇದ್ದಾರೆ. ಸೊ ತುಂಬಾ ಗೊಂದಲದ ವಾತಾವರಣವನ್ನು ನಿರ್ಮಾಣ ಮಾಡುವ, ಸಮಾಜದಲ್ಲಿ ನಿರ್ಮಾಣ ಮಾಡಲು ಕೊಟ್ಟಿರುವಂತಹ ಆ ಒಂದು ವ್ಯಕ್ತಿಗಳ ವಿರುದ್ಧ ನಾವು, ಷಡ್ಯಂತ್ರದ ವಿರುದ್ಧ ನಾವಿಲ್ಲಿ ಜನ ಜನ ಜಾಗೃತಿ ಸಮಿತಿಯವರು ನಾವು ಸಭೆ ಸೇರಿ ಆಗ್ರಹವನ್ನು ಮಾಡ್ತಾ ಇದ್ದೀವಿ.
ಯೂಟ್ಯೂಬರ್ಗಳಿಗೆ ಎಸ್ಐಟಿ ಮಾಹಿತಿ ಕೊಡ್ತಿದ್ಯಾ?
ನಮ್ಮ ರಾಜ್ಯದ ಗೃಹ ಸಚಿವರಿಗೆ ನಾವು ಆಗ್ರಹ ಪಡಿಸುವಂತದ್ದು. ಗೃಹ ಸಚಿವರ ಬಗ್ಗೆ ವಿಶ್ವಾಸ ಇದೆ, ಪರಮೇಶ್ವರ್ ಅವರು ಬಹಳ ಪ್ರಬುದ್ಧರಿದ್ದಾರೆ. ಈಗ ಏನ್ ಗೊಂದಲ ಆಗ್ತಿದೆ ಅಂತ ಹೇಳಿದ್ರೆ, ಕೆಲವು ಮೀಡಿಯಾಗಳಲ್ಲಿ ಒಂದೊಂದು ವರದಿಗಳನ್ನ ಮಾಡ್ತಾ ಇದ್ದಾರೆ. ಕೆಲವು ಸೋಷಿಯಲ್ ಮೀಡಿಯಾದ ಯೂಟ್ಯೂಬರ್ಗಳು ಮತ್ತು ಹೋರಾಟದ ಷಡ್ಯಂತ್ರದ ಒಬ್ಬ ಪಾಲುದಾರ ಅದು ಇಪ್ಪತ್ನಾಲ್ಕು ವರ್ಷದ ಹೆಣ್ಣು ಮಗುವಿನ ತಲೆಬುರುಡೆ ಅಂತ ಹೇಳಿ ಒಂದು ಯೂಟ್ಯೂಬ್ ವಿಡಿಯೋ ಮಾಡಿದ್ದಾನೆ. ಸೋರ್ಸ್ ಎಲ್ಲಿದ್ದು ಕೇಳಿದ್ರೆ ಎಸ್ I T ಮೂಲದ ಸೋರ್ಸ್, ನಂಗೆ ಎಫ್ ಎಸ್ ಎಲ್ ವರದಿ ಬಂದಿದೆ ಅಂತ ಹೇಳ್ತಾನೆ. ಇದು ಬಹಳ ಅನುಮಾನಕ್ಕೆ ಕಾರಣ ಆಗಿರುವಂತದ್ದು. ಹಾಗಿದ್ರೆ ಏನು ಧರ್ಮಸ್ಥಳದ ವಿರುದ್ಧ ಹೋರಾಟ ಮಾಡುವ ಗುಂಪಿಗೆ ಎಸ್ ಐ ಟಿ ಅವರು ವರದಿ ಕೊಡ್ತಾರೆ ಅಂತ ಹೇಳಿದ್ರೆ ಇದರಲ್ಲಿ ಎಸ್ ಐ ಟಿ ಅವರು ಶಾಮೀಲಾಗಿದ್ದಾರೆ ಅಂತ ತಿಳ್ಕೋಬೇಕಾ?
ಮಡಿಕೇರಿಯಲ್ಲೂ ಧರ್ಮಸ್ಥಳ ಪರ ಪ್ರತಿಭಟನೆ ನಡೆಸಲಾಯಿತು. ಶ್ರೀ ಕ್ಷೇತ್ರದ ವಿರುದ್ಧ ಅಪಪ್ರಚಾರ ಮಾಡಲಾಗುತ್ತಿದೆ ಎಂದು ಧರ್ಮಸ್ಥಳ ಭಕ್ತಾಭಿಮಾನಿಗಳ ವೇದಿಕೆಯಿಂದ ಪ್ರೊಟೆಸ್ಟ್ ನಡೆಸಲಾಯಿತು. ಸಮೀರ್ ಮಟ್ಟಣ್ಣನವರ್, ತಿಮರೋಡಿ ಬಂಧಿಸಿ.
ಮಾಡ್ಲಿ, ಮಾಡ್ಬಿಟ್ಟು ಇಂಥ ಹೊಕ್ಕರ್ನೆಲ್ಲ ಬಂಧಿಸ್ಬೇಕು. ಮಟ್ಟಣ್ಣ, ಅವನ ಅವನ್ ತಿಮರೋಡಿ ಮತ್ತೆ ಆ ಶಮೀರು, ಆ ನನ್ನ ಮಕ್ಕಳನ್ನ ಬಂಧಿಸಿದ್ರೆ ನಾನು ಈ ಸರ್ಕಾರಕ್ಕೆ ಒಂದು ಗೌರವ ಸಿಕ್ಕುತ್ತೆ ಅಂತ ನಾನು ಆಗ್ರಹಿಸ್ತೀನಿ.
ಅವರು ಬುದ್ಧಿಜೀವಿಗಳಲ್ಲ, ಅವಿದ್ಯಾವಂತರು.
ಅವರು ಬುದ್ಧಿಜೀವಿಗಳಲ್ಲ, ಅವಿದ್ಯಾ ಅವಿದ್ಯಾವಂತರಿಗಿಂತ ಕೀಳ್ ನನ್ನ ಮಕ್ಕಳು ಅವರು. ಈ ಮಟ್ಟಣ್ಣ ಆಗ್ಬೋದು, ಮತ್ತೆ ಸಮೀರ್ ಆಗ್ಬೋದು, ಇನ್ನೊಬ್ಬ ತಿಮ್ಮಾರೂಢ ಆಗ್ಬೋದು, ಇಂಥವ್ರೆಲ್ಲರೂ ನಾವು ಅಂಥವ್ರಿಗೆ ಬಹಳ ಹೊರಗಡೆಯಿಂದ ಅವ್ರಿಗೆ ಬಹಳ ಬೆಂಬಲ ಸಿಗ್ತಾ ಇದೆ, ಬಹಳ ದುಡ್ಡು ಬರ್ತಾ ಇದೆ. ಆ ಉದ್ದೇಶಕ್ಕೋಸ್ಕರ ಇದನ್ನ ಮಾಡ್ತಾ ಇದ್ದಾರೆ.
ನಮ್ಮ ಬಾಳು ಬೆಳಗಿದ್ದೇ ಧರ್ಮಸ್ಥಳ ಕ್ಷೇತ್ರ.
ಧರ್ಮಸ್ಥಳ ಸಂಘ ಅನ್ನೋದೊಂದು ಬಂದ ಮೇಲೆ ಅದರಿಂದ ಒಂದು ಎರಡು ಲಕ್ಷ ಫಸ್ಟ್ ಕೊಟ್ಟರು, ಆಮೇಲೆ ಮೂರು ಲಕ್ಷ ಕೊಟ್ಟರು, ಆಮೇಲೆ ಐದು ಲಕ್ಷ ಕೊಟ್ಟರು. ನನ್ನ ಸಣ್ಣ ಮಕ್ಕಳನ್ನ ಮದುವೆ ಮಾಡ್ಲಿಕ್ಕೆ ಧರ್ಮಸ್ಥಳ ಒಂದು ಒಳ್ಳೆ ಅವಕಾಶ ಕೊಡ್ತು. ಈ ಧರ್ಮಸ್ಥಳ ನಡೆಯೋ ಬಗ್ಗೆ ತಡ್ಕೊಳಕ್ ಆಗದಂತ ದುಷ್ಟ ಶಕ್ತಿಗಳು ಈ ಕೆಲಸಕ್ಕೆ ನಿಂತಿದ್ದಾರೆ. ಯಾವನೊಬ್ಬ ಮುಸುಕುದಾರಿ ಹೇಳ್ದ ಅಂತ ಅನ್ಬಿಟ್ಟು ಧರ್ಮಸ್ಥಳದನ್ನ ಒಂದು ಒಡಿಲಿಕ್ಕೆ ನಿಂತಿದಾರಲ್ಲ, ಇದು ಭಾರಿ ಅನ್ಯಾಯ ನಡೀತಾ ಇದೆ. ಮತ್ತೆ ಧರ್ಮಸ್ಥಳದಿಂದ ತುಂಬಾ ಜನಕ್ಕೆ ಅನುಕೂಲ ಅಂದ್ರೆ ಹೇಳಕ್ತೀವಿ.
ಸಮೀರ್ ಮಟ್ಟಣ್ಣನವರ್, ತಿಮರೋಡಿ ಹಾಗೂ ಮಾಸ್ಮ್ಯಾನ್ ವಿರುದ್ಧ ಭಕ್ತರು ಸಿಡಿದೆದ್ದಿದ್ದಾರೆ. ಈ ಸಮರ ಎಲ್ಲಿಗೆ ಹೋಗಿ ನಿಲ್ಲುತ್ತೋ ಕಾದು ನೋಡಬೇಕಿದೆ. Bureau report, Republic Kannada.
Dharmasthala ಕ್ಷೇತ್ರದ ಸುತ್ತ ನಡೀತಾ ಇರುವ ಬೆಳವಣಿಗೆ ಗಮನಿಸಿ ಧರ್ಮಸ್ಥಳ ಕ್ಷೇತ್ರದ ಭಕ್ತಾದಿಗಳು ಕೆರಳಿ ಕೆಂಡವಾಗ್ತಿದ್ದಾರೆ. ಕ್ಷೇತ್ರವನ್ನ ರಕ್ಷಿಸಬೇಕು, ಸಮೀರ್ ಮಟ್ಟಣ್ಣನವರ್, ತಿಮರೋಡಿಯವರನ್ನ ಬಂಧಿಸಬೇಕು ಅಂತ ಭಕ್ತರು ಆಗ್ರಹಿಸುತ್ತಿದ್ದಾರೆ.
ಶ್ರೀ ಕ್ಷೇತ್ರ ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರ, ಮಾಸ್ಕ್ ಮ್ಯಾನ್ ವಿರುದ್ಧ ಭಕ್ತಾದಿಗಳ ಸಮರ. ಧರ್ಮಸ್ಥಳದಲ್ಲಿ ನಿಗೂಢ ಸಮಾಧಿಗಳ ಉತ್ಖನನ ಚುರುಕಾಗಿದೆ. ಶ್ರೀ ಕ್ಷೇತ್ರದ ವಿರುದ್ಧ ಅಪಪ್ರಚಾರ ನಡೆಸಲಾಗುತ್ತಿದೆ ಎಂದು ಭಕ್ತರು ಬೇಸರ ವ್ಯಕ್ತಪಡಿಸಿದ್ದಾರೆ. ಎಸ್ಐಟಿ ತನಿಖೆಯಿಂದ ಎಲ್ಲ ಸತ್ಯ ಹೊರಗೆ ಬರಲಿ, ನಾವು ಹೂವಪ್ಪಗಳನ್ನು ನಂಬಲ್ಲ ಎಂದು ಭಕ್ತರು ಕಿಡಿಕಾರುತ್ತಿದ್ದಾರೆ.
ಧರ್ಮಸ್ಥಳ ಭಕ್ತಾದಿಗಳ ನಂಬಿಕೆಗೆ ಧಕ್ಕೆ.
ಸರಿಯಾದ ರೀತಿ ನಡೀತಾ ಇಲ್ಲ. ಎಸ್ I T ಅವರು ಒಳ್ಳೆ ರೀತಿಯಲ್ಲಿ ಮಾಡಿ ಅದೇನಾರ ಇದ್ರೆ ತೋರಿಸಿದ್ರೆ ನಮ್ಮ ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಒಳ್ಳೆ ಇದು ಸಿಗುತ್ತೆ. ಇಲ್ಲ ಅಂತಂದ್ರೆ ಯಾರು ಅದನ್ನ ದೂರು ಕೊಟ್ಟ ವ್ಯಕ್ತಿಗಳಿದ್ದಾರೆ, ಅದನ್ನ ತೋರ್ಸ್ಲಿಕ್ಕೆ ಬಂದಿದ್ದಾರೆ, ಅವ್ರ ಮೇಲೆ ಕ್ರಮ ಕೈಗೊಂಡು ಅದರ ಶಿಕ್ಷೆಯನ್ನ ಮಂಜುನಾಥೇಶ್ವರ ಕೊಡಿಸ್ಲಿ ಅಂತೇಳಿ ನಮ್ಮ ಬೇಡಿಕೆ.
ಉದ್ದೇಶ ಪೂರ್ವಕವಾಗಿ ಅಪಪ್ರಚಾರ. ಉಡುಪಿಯಲ್ಲೂ ಧರ್ಮಸ್ಥಳ ಭಕ್ತರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಉದ್ದೇಶ ಪೂರ್ವಕವಾಗಿ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡಲಾಗುತ್ತಿದೆ. ಕ್ಷೇತ್ರಕ್ಕೆ ಕಳಂಕ ತರುವ ಕೆಲಸ ಮಾಡುತ್ತಿರುವ ಬಗ್ಗೆ ಖಂಡಿಸಿ ಪ್ರತಿಭಟನೆ ಮಾಡಲಾಗುತ್ತಿದೆ.
ಇವತ್ತಿನ ಸುಳ್ಳು ಸುದ್ದಿಗಳು ಇವತ್ತು ನಮ್ಮ ಕ್ಷೇತ್ರದ ಮೇಲೆ, ನಮ್ಮ ಆ, ದೇವಸ್ಥಾನದ ಮೇಲೆ, ನಮ್ಮ ಅಸ್ಮಿತೆಯ ಮೇಲೆ, ನಮ್ಮ ನಂಬಿಕೆಯ ಮೇಲೆ ಸುಳ್ಳು ಸುದ್ದಿಗಳನ್ನು ಹರಡಿ ಬಿ- ಬಿಡ್ಲಾಗ್ತಾ ಇದೆ. ಅಲ್ಲಿ ಇಷ್ಟು ಶವಗಳು ಸಿಕ್ಕಿದೆ, ಅಲ್ಲಿ ಇಷ್ಟು ಸ್ಕೆಲಿಟನ್ ಸಿಕ್ಕಿದೆ, ಅದು ಹಾಗಾಯ್ತು ಹೀಗಾಯ್ತು ಅಂತ ಹೇಳಿ ಸಿಕ್ಕಿ ಹೇಳ್ತಾ ಇದ್ದಾರೆ. ಯಾರೋ ಒಬ್ರು ಬಂದು ಆ ಯೂಟ್ಯೂಬ್ ಅಲ್ಲಿ ಕೂತ್ಕೊಂಡು ಆ, ಅದು ಇಪ್ಪತ್ನಾಲ್ಕು ವರ್ಷದ ಹುಡುಗಿದಂತ ಹೇಳ್ತಾ ಇದ್ದಾರೆ. ಸೊ ತುಂಬಾ ಗೊಂದಲದ ವಾತಾವರಣವನ್ನು ನಿರ್ಮಾಣ ಮಾಡುವ, ಸಮಾಜದಲ್ಲಿ ನಿರ್ಮಾಣ ಮಾಡಲು ಕೊಟ್ಟಿರುವಂತಹ ಆ ಒಂದು ವ್ಯಕ್ತಿಗಳ ವಿರುದ್ಧ ನಾವು, ಷಡ್ಯಂತ್ರದ ವಿರುದ್ಧ ನಾವಿಲ್ಲಿ ಜನ ಜನ ಜಾಗೃತಿ ಸಮಿತಿಯವರು ನಾವು ಆ, ಸಭೆ ಸೇರಿ ಆಗ್ರಹವನ್ನು ಮಾಡ್ತಾ ಇದ್ದೀವಿ.
ಯೂಟ್ಯೂಬರ್ಗಳಿಗೆ ಎಸ್ಐಟಿ ಮಾಹಿತಿ ಕೊಡ್ತಿದ್ಯಾ?
ನಮ್ಮ ರಾಜ್ಯದ ಗೃಹ ಸಚಿವರಿಗೆ ನಾವು ಆಗ್ರಹ ಪಡಿಸುವಂತದ್ದು, ಗೃಹ ಸಚಿವರ ಬಗ್ಗೆ ವಿಶ್ವಾಸ ಇದೆ. ಪರಮೇಶ್ವರ್ ಅವರು ಬಹಳ ಪ್ರಬುದ್ಧರಿದ್ದಾರೆ. ಈಗ ಏನ್ ಗೊಂದಲ ಆಗ್ತಿದೆ ಅಂತ ಹೇಳಿದ್ರೆ, ಕೆಲವು ಮೀಡಿಯಾಗಳಲ್ಲಿ ಒಂದೊಂದು ವರದಿಗಳನ್ನ ಮಾಡ್ತಾ ಇದ್ದಾರೆ. ಕೆಲವು ಸೋಷಿಯಲ್ ಮೀಡಿಯಾದ ಯೂಟ್ಯೂಬರ್ಗಳು ಮತ್ತು ಹೋರಾಟದ ಷಡ್ಯಂತ್ರದ ಒಬ್ಬ ಪಾಲುದಾರ ಅದು ಇಪ್ಪತ್ನಾಲ್ಕು ವರ್ಷದ ಹೆಣ್ಣು ಮಗುವಿನ ತಲೆಬುರುಡೆ ಅಂತ ಹೇಳಿ ಒಂದು ಯೂಟ್ಯೂಬ್ ವಿಡಿಯೋ ಮಾಡಿದ್ದಾನೆ. ಸೋರ್ಸ್ ಎಲ್ಲಿದ್ದು ಕೇಳಿದ್ರೆ ಎಸ್ ಐ ಟಿ ಮೂಲದ ಸೋರ್ಸ್, ನಂಗೆ ಎಫ್ ಎಸ್ ಎಲ್ ವರದಿ ಬಂದಿದೆ ಅಂತ ಹೇಳ್ತಾನೆ. ಇದು ಬಹಳ ಅನುಮಾನಕ್ಕೆ ಕಾರಣ ಆಗಿರುವಂತದ್ದು. ಹಾಗಿದ್ರೆ ಏನು ಧರ್ಮಸ್ಥಳದ ವಿರುದ್ಧ ಹೋರಾಟ ಮಾಡುವ ಗುಂಪಿಗೆ ಎಸ್ ಐ ಟಿ ಅವರು ವರದಿ ಕೊಡ್ತಾರೆ ಅಂತ ಹೇಳಿದ್ರೆ ಇದರಲ್ಲಿ ಎಸ್ ಐ ಟಿ ಅವರು ಶಾಮೀಲಾಗಿದ್ದಾರೆ ಅಂತ ತಿಳ್ಕೋಬೇಕಾ?
ಮಡಿಕೇರಿಯಲ್ಲೂ ಧರ್ಮಸ್ಥಳ ಪರ ಪ್ರತಿಭಟನೆ ನಡೆಸಲಾಯಿತು. ಶ್ರೀ ಕ್ಷೇತ್ರದ ವಿರುದ್ಧ ಅಪಪ್ರಚಾರ ಮಾಡಲಾಗುತ್ತಿದೆ ಎಂದು ಧರ್ಮಸ್ಥಳ ಭಕ್ತಾಭಿಮಾನಿಗಳ ವೇದಿಕೆಯಿಂದ ಪ್ರೊಟೆಸ್ಟ್ ನಡೆಸಲಾಯಿತು. ಸಮೀರ್ ಮಟ್ಟಣ್ಣನವರ್ ತಿಮರೋಡಿ ಬಂಧಿಸಿ.
ಮಾಡ್ಲಿ, ಮಾಡ್ಬಿಟ್ಟು ಇಂಥ ಹೊಕ್ಕರ್ನೆಲ್ಲ ಬಂಧಿಸ್ಬೇಕು. ಮಟ್ಟಣ್ಣ, ಅವನ ಅವನ್ ತಿಮರೋಡಿ ಮತ್ತೆ ಆ ಶಮೀರು, ಆ ನನ್ನ ಮಕ್ಕಳನ್ನ ಬಂಧಿಸಿದ್ರೆ ನಾನು ಈ ಸರ್ಕಾರಕ್ಕೆ ಒಂದು ಗೌರವ ಸಿಕ್ಕತ್ತೆ ಅಂತ ನಾನು ಆಗ್ರಹಿಸ್ತೀನಿ.
ಅವರು ಬುದ್ಧಿಜೀವಿಗಳಲ್ಲ, ಅವಿದ್ಯಾವಂತರು.
ಅವರು ಬುದ್ಧಿಜೀವಿಗಳಲ್ಲ, ಅವಿದ್ಯಾ ಅವಿದ್ಯಾವಂತರಿಗಿಂತ ಕೀಳ್ ನನ್ನ ಮಕ್ಳು ಅವರು. ಈ ಮಟ್ಟಣ್ಣ ಆಗ್ಬೋದು, ಮತ್ತೆ ಸಮೀರ್ ಆಗ್ಬೋದು, ಇನ್ನೊಬ್ಬ ತಿಮರೋಡಿ ಆಗ್ಬೋದು, ಇಂಥವ್ರೆಲ್ಲರೂ ನಾವು ಅಂತವ್ರಿಗೆ ಬಹಳ ಹೊರಗಡೆಯಿಂದ ಅವ್ರಿಗೆ ಬಹಳ ಬೆಂಬಲ ಸಿಗ್ತಾ ಇದೆ, ಬಹಳ ದುಡ್ಡು ಬರ್ತಾ ಇದೆ. ಆ ಉದ್ದೇಶಕ್ಕೋಸ್ಕರ ಇದನ್ನ ಮಾಡ್ತಾ ಇದ್ದಾರೆ.
ನಮ್ಮ ಬಾಳು ಬೆಳಗಿದ್ದೆ ಧರ್ಮಸ್ಥಳ ಕ್ಷೇತ್ರ.
ಧರ್ಮಸ್ಥಳ ಸಂಘ ಅನ್ನೋದೊಂದು ಬಂದ ಮೇಲೆ ಅದರಿಂದ ಒಂದು ಎರಡು ಲಕ್ಷ ಫಸ್ಟ್ ಕೊಟ್ರು, ಆಮೇಲೆ ಮೂರು ಲಕ್ಷ ಕೊಟ್ರು, ಆಮೇಲೆ ಐದು ಲಕ್ಷ ಕೊಟ್ರು. ನನ್ನ ಸಣ್ಣ ಮಕ್ಕಳನ್ನ ಮದುವೆ ಮಾಡ್ಲಿಕ್ಕೆ ಧರ್ಮಸ್ಥಳ ಒಂದು ಒಳ್ಳೆ ಅವಕಾಶ ಕೊಡ್ತು. ಈ ಧರ್ಮಸ್ಥಳ ನಡೆಯೋ ಬಗ್ಗೆ ತಡ್ಕೊಳಕ್ ಆಗದಂತ ದುಷ್ಟ ಶಕ್ತಿಗಳು ಈ ಕೆಲಸಕ್ಕೆ ನಿಂತಿದ್ದಾರೆ. ಯಾವನೊಬ್ಬ ಮುಸುಕುದಾರಿ ಹೇಳ್ದ ಅಂತ ಅನ್ಬಿಟ್ಟು ಧರ್ಮಸ್ಥಳದನ್ನ ಒಂದು ಒಡಿಲಿಕ್ಕೆ ನಿಂತಿದಾರಲ್ಲ, ಇದು ಭಾರಿ ಅನ್ಯಾಯ ನಡೀತಾ ಇದೆ. ಮತ್ತೆ ಧರ್ಮಸ್ಥಳದಿಂದ ತುಂಬಾ ಜನಕ್ಕೆ ಅನುಕೂಲ ಅಂದ್ರೆ ಹೇಳತ್ತೀವಿ.
ಸಮೀರ್, ಮಟ್ಟಣ್ಣನವರ್, ತಿಮರೋಡಿ ಹಾಗೂ ಮಾಸ್ಮ್ಯಾನ್ ವಿರುದ್ಧ ಭಕ್ತರು ಸಿಡಿದೆದ್ದಿದ್ದಾರೆ. ಈ ಸಮರ ಎಲ್ಲಿಗೆ ಹೋಗಿ ನಿಲ್ಲುತ್ತೋ ಕಾದು ನೋಡಬೇಕಿದೆ. Bureau report, Republic Kannada.